ಏನಮ್ಮ ರಾಧಮ್ಮ, ಬಿರಿನ ಬಂದು ಫೋನ್ ಮಾಡಿದ್ದೆ. ಅಯ್ಯೋ, ನಿನ್ನ ಹತ್ರ ಅಷ್ಟು ಕೆಲಸ ಐತೆ ಸುವರ್ಣ, ಕೂತ್ಕೋ. 15 ದಿವಸಕ್ಕಾಗಷ್ಟು ಬಟ್ಟೆಗೆ ಎತ್ಕೊಂಬಂದಿದ್ದೀನಿ ಸುವರ್ಣ. 15 ದಿವಸಕ್ಕೇನು ಇಲ್ಲ, ಪರ್ಮನೆಂಟಾಗಿ ಇದ್ಬಿಡ್ತೀನಿ. ಹ್ಞೂ, ಎತ್ಕೊಂಬಂದಿದ್ದೀನಿ. ಯಾಕೆ, ಏನು ಸಮಾಚಾರ? ಏನು ಯಾವಾಗ ನೋಡಿದ್ರು ಈ ಮೆರವಣಿಗೆ ಓದ್ತಿದ್ದಲ್ಲ ದೇವರು, ಹಂಗೆ ರೆಡಿಯಾಗಿದ್ದೋಳು. ಏನು ಇವತ್ತು ಇಷ್ಟೊಂದು ಸಿಂಪಲಾಗಿ ರೆಡಿ ಆಗಿಬಿಟ್ಟಿದ್ಯಾ, ಏನು ಸಮಾಚಾರ? ಅಯ್ಯೋ, ಏನಿಲ್ಲ ಸುವರ್ಣಿ, ನನಗಿಂತ ಮಂಡಲ ಎಲೆಕ್ಷನ್ಗೆ ನಿಂತ್ಕೊಂತ ಇದ್ದೀನಿ. ಒಂದ್ಸತಿ ನಿಂತ್ಕೊಬೇಕು ಅನ್ಕೊಂಡು ಯಾಕೋ ಹುಷಾರಿರಲಿಲ್ಲ, ಅದಕ್ಕೆ ಈ ಕಿತ ನಿಂತ್ಕೊಬೇಕು ಅನ್ಕೊಂಡಿದ್ದೀನಿ. ನಮ್ಮೂರಾಗ ಏನು ಯಾರು ಅಂಥವ್ರು ಏನು ಇರಿಲ್ಲ, ನಂಗೆ ಎದುರು ನಿಂತ್ಕೊಂಡವ್ರು ಯಾರು ನಿಂತ್ಕೊಳ್ಳಲ್ಲ. ಎಲೆಕ್ಷನ್ ಮಾಡಿದ್ರು ಒಂದೇ, ಮಾಡದಿದ್ರು ಒಂದೇ. ಹೆಂಗನಾಗ್ಲಿ ಮಾಡಬೇಕಲ್ಲ ಎಲೆಕ್ಷನ್, ಅದಕ್ಕೆ ರಾಜಕೀಯಕ್ಕೆ ಬರಬೇಕು ಅಂತ ರೆಡಿ ಆಗ್ತಾ ಇದೀಯ ಹಂಗಾದ್ರೆ? ಹ್ಞೂ ಹ್ಞೂ, ಈ ಕಿತ ಅಂತೂ ನಾನೇ ಗೆಲ್ಲೋದು ನೋಡ್ಕ. ನನ್ನ ಆಪೋಸಿಟ್ ನಿಲ್ಲೋರು ಈ ಊರಾಗ ಯಾರವ್ರೆ? ಯಾರು ಇಲ್ಲ ಹಂಗಾದ್ರೆ? ಈ ಊರಾಗ ಯಾರವ್ರೆ? ಯಾರು ಇಲ್ಲ. ಓಹೋ, ಏನಮ್ಮ ರಾಧಮ್ಮ, ಇಷ್ಟು ದಿನಕ್ಕೆ ಬಂದಿದ್ಯಾ ನಮ್ಮೂರ್ಕ? ಈ ಅಮ್ಮನ್ ಎಲ್ಲೋ ನೋಡಿದ್ದೀನಲ್ಲ. ಏ, ಸಂಗೀತ ಅವ್ರ ಅತ್ತೆ ಅಲ್ಲ, ಸೋದ್ರತ್ತೆ. ಓ ಸರಿ ಸರಿ. ಏನಮ್ಮ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ನನ್ನ ದೋಸ್ತು ಏನಕ್ಕೂ ಬಂದವಳ ಹಿಂಗೆ ಕೂತ್ಕೋ ಜಯಮ್ಮ. ಅಲ್ಲೇ ರಾಧಮ್ಮ, ಎಷ್ಟು ದಿನ ಆಯ್ತು? ಹಾ, ಇವಾಗ ಎಲೆಕ್ಷನ್ ಟೈಮಾಗ ಬಂದಿದ್ಯಲ್ಲ, ಏನಮ್ಮ ಅಂತ ಸಮಾಚಾರ? ಹಾ, ಬಿರಿನ್ ಬಾ ಅಂತ ಹೇಳ್ ಕಳ್ಸಿದ್ದೆ ನನ್ನ ಮೊಮ್ಮಗನ ಕೈಗ. ಏನೂ ಇಲ್ಲ, ಎಲೆಕ್ಷನ್ಗೆ ನಿಲ್ಲೋಣ ಅಂತ ಜಯಮ್ಮ. ನಿಮ್ಮ ಸಪೋರ್ಟ್ ಎಲ್ಲ ಬೇಕಮ್ಮ ನಂಕ, ನೀವಿಲ್ಲ ಅಂತಂದ್ರೆ ನಾನಿಲ್ಲ. ಅಯ್ಯೋ, ಕಾಸು ಕೊಟ್ರೆ ನೀನ್ಗೂ ಹಾಕೋದೆ ಓಟು, ನಿಮ್ಮ ಅಪ್ಪನ್ಗೂ ಹಾಕೋದೆ ಓಟು. ಜಯಮ್ಮ, ಇವಾಗ ಹೆಂಗೋ ನಮ್ಮೂರಾಗಿರೋದು ಒಂದೇ ಒತ್ತೋ ಬೋರು. ನಾನೇನು ಕಿತ್ತ ಗೆದ್ದಿದ್ದೀನಿ ಅಂದರೆ ಬೋರ್ ಹಾಕ್ಸ್ತೀನಿ, ಮನೆ ಮನೆಗೂ ನೆಲ್ಲಿಗೆ ಹಾಕಿಸ್ತೀನಿ, ಆಯಿತಾ? ಇವಾಗ ಯಾರ್ಯಾರಿಗೆ ಮನೆ ಇಲ್ಲ ಅವ್ರವ್ರಿಗೆಲ್ಲ ಒಂದೊಂದು ಮನೆ ಕೊಡ್ತೀನಿ. ನಿಮ್ಮ ಮನೆಗೆ ನೀವು 3 ಜನ ಇದ್ದೀರಾ, ನೀವು 3 ಜನಕ್ಕೂ ಒಂದೊಂದು ಸೈಟಿಗೆ ಕೊಡ್ತೀನಿ. ಸಪ್ರೇಟ್ ಸಪ್ರೇಟಾಗಿ ಮನೆಗೆ ಕಟ್ಕೊಬೋದು, ಆರಾಮಾಗಿರ್ಬೋದು. ನಿಜ ಹೇಳ್ತಾ ಇದೀಯ ಅಮ್ಮ ರಾಧಮ್ಮ? ಹಾಂ, ಇಲ್ಲ ಬೆಳಗ್ಗೆ ಬೆಳಗ್ಗೆ ಕುಡಿದ್ಬಿಟ್ಟು ಬಂದಿದ್ಯಾ ಹೆಂಗೆ? ಏ, ಕುಡಿದ್ಬಿಟ್ಟು ಬಂದಿಲ್ಲ, ಏನು ಬಂದಿಲ್ಲ. ನೀನು ಏನು ನೀನು ನನಗೆ ಸಪೋರ್ಟ್ ಮಾಡ್ರಿ ಊರಾಗ್ನವರೆಲ್ಲ ನೋಡ. ಆಮೇಲೆ ಹೆಂಗೆ ರೋಡ್ಗೆ ಮಾಡಿಸ್ತೀನಿ ಊರಾಗ, ಆಮೇಲೆ ಚರಂಡಿಗಳೆಲ್ಲ ನೀಟಾಗಿರ್ಬೇಕು. ನಿಂಗೆ ಯಾರನ್ನ ಆಪೋಸಿಟ್ ಆಗಿ ನಿಂತ್ಕೊಂಡು ಒಬ್ಬೊಬ್ರಿಗೆ ಎರಡೆರಡು ಸೈಡ್ ಕೊಡ್ತೀನಿ ಅಂದ್ರೆ ನೀನೇನೇ ಮಾಡ್ತೀಯಾ? ಹಾಂ, ಈ ಊರಾಗ ನನಗೆ ಆಪೋಸಿಟ್ ಆಗಿ ನಿಂತ್ಕೊಳ್ಳೋರ್ಕ ಯಾರ ಕತೆ ತಾಕತ್ತು? ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ, ಯಾರು ನಿಂತ್ಕೊಳ್ಳೋದು ಇಲ್ಲ. ಅದು ಸರಿ ಅನ್ನು, ಯಾರವ್ರೆ ಈ ಊರಾಗ ನಿಂಗೆ ಆಪೋಸಿಟ್ ಆಗಿ ನಿಂತ್ಕೊಳ್ಳೋರು? ಸರಮ್ಮ, ನಿಂಗೆ ಸಪೋರ್ಟ್ ಮಾಡೋಣ ಬಿಡು. ಇವಾಗ ಏನಾರು ಅಷ್ಟು ಬಿಸಿಲು ಬೀಳ್ತದೆ, ತಡ್ಪತ್ತು ಬಂದ್ಬಿಟ್ರೆ ಹಂಗೆ ಪ್ರಚಾರಕ್ಕೆ ಹಂಗೆ ಹೋಗಿ ಬರೋಣ ಸಾಯಂಕಾಲ. ಹಾಂ, 500-500 ರೂಪಾಯಿ ಕೊಡ್ತೀನಿ. ಅಯ್ಯೋ, ಮೊನ್ನೆ ಅವ್ನ ಚಿತ್ರಾನ್ನ ಪಕ್ಷದವನು 500-500 ರೂಪಾಯಿ ಕೊಡ್ತೀನಿ ಅಂತ ಒಂದು ವಾರ ಕರ್ಕೊಂಡು ಹೋದಮ್ಮ. ಅವ್ನ ಎದುರು ಬಿದ್ದೋಗ ಅವ್ನ ಬೈಕ್ ಮುನ್ನಾಕ 500 ರೂಪಾಯಿನೂ ಕೊಡಿಲ್ಲ, 5 ಪೈಸನೂ ಕೊಡಿಲ್ಲ. ಏನೋ ಇನ್ನ ಯಾರು ಗೆದ್ದವ್ರೋ ಯಾರು ಸೋತವ್ರೋ ಅದು ಬಂದೇ ಇಲ್ಲಂತೆ. ಅದಕ್ಕೆ ಬಂದ ಮೇಲೆ ಕೊಡ್ತೀನಿ ಅಂತಂದ ಅವನು. ಅಷ್ಟೇ ಬಿಡು, ನೀನು ಹಂಗೆ ಕೈಗೆ ಎತ್ತದೆ ಅಮ್ಮ. ಹಂಗಲ್ಲಮ್ಮ ರಾಧಮ್ಮ, ಇವಾಗ ನೀನು ಒಬ್ಳೇ ಅಲ್ಲ, ಎಲೆಕ್ಷನ್ ಎಲ್ಲ ಏನಕ್ಕಮ್ಮ? ಹಾಂ, ನೀನೇ ಗೆದ್ದಂಗೆ ತಾನೇ? ಸುಮ್ಮನೆ ಏನು ಕಿಲ್ದಿದ್ದೆಲ್ಲ ಬಾದಿಗ್ಲಿಕ್ಕಂತೀಯ ಕಲ್ದಿರೋ ಅದೇ ದುಡ್ಡನ್ನ ನಿಮ್ಮೂರಾಗಿನ ಜನಗಳಿಗೆ ಏನಕ್ಕನ ಕೊಡು ಪಾಪ, ಅವ್ರ ಕಷ್ಟ ಕಾಲಕ್ಕನ ಆತದೆ. ಓ, ಅದು ಸರಿ ಅನ್ನು. ಇನ್ನು ನಾನೊಬ್ಳೆ ನನ್ನ ಎದುರು ಪಾಲ್ಟವ್ರು ಯಾರವ್ರೆ? ಯಾರೂ ಇಲ್ಲ. ಹೆಂಗ ಜಯಮ್ಮ, ಯಾರೋ ನಿಂತಾರಂತೀಯಾ?
ಅಯ್ಯೋ, ನಮ್ಮೂರಾಗ ಯಾರವ್ರಮ್ಮ ಅಂತವ್ರು? ತಕೋ, ನೀನು ಬಿಟ್ರೆ ಇನ್ಯಾರವ್ರೆ ಗತಿ? ಎಲ್ಲ ಗತಿಗೆಟ್ಟವು. ಏನಮ್ಮ ನಿಮ್ಮ ಸಂಸಾರನ ಬೀದಿಗೆ ತಂದ್ಬಿಟ್ರಮ್ಮ, ನಿನ್ನ ಮೈದ್ನು ನಿನ್ನ ಮೈದ್ನ ಮಗಳು. ಹಾಂ, ಬೀದಿಗೆ ತಂದ್ಬಿಟ್ರು. ಏನು ಗಾಳಿಗೆ ತೂರ್ತಾವ್ರೆ ಹೋಗಂಗೆ ನಿಮ್ಮ ಸಂಸಾರನ. ಅಯ್ಯೋ, ಮಾಡಬಾರ್ದು ಕೆಲಸ ಮಾಡಿ ನಮ್ಕ ಸುತ್ತು ಊರುಗಳಾಗ ತಲೆ ಬಗ್ಸಂಗೆ ಮಾಡ್ಬಿಟ್ಟಮ್ಮ ಅಪ್ಪನ ಮಗಳು. ಅವ್ಳ ಹೊಟ್ಟೆ ಉದ್ದೋಗ ಅವ್ರ ಕನಕ ಯಾವ ಸಂಬಂಧನೂ ಇಲ್ಲ ಜಯಮ್ಮ. ಅವ್ರ ಸುದ್ದಿ ನನ್ನ ಹತ್ರ ಮಾತಾಡಬೇಡ, ನಮ್ಗೆ ಬೇಕಾಗಿಲ್ಲ ಅವ್ರ ಸುದ್ದಿ. ಅವ್ನು ನೋಡಿದ್ರೆ ಮಾಡಬಾರ್ದು ಮಾಡಿ ಜೈಲಾಗ ಅವನೇ. ಹಾಂ, ಇವಳ್ಗೇನೋ ಒಂಚೂರು ಕಷ್ಟ ಸುಖ ಬೇಡನೆ ಜಯಮ್ಮ? ಯಾವನಿಂದನೋ ಓಡೋಗೊಳಲ್ಲ, ಯಾವನಿಂದನೋ ಅಲ್ಲೇ ಅಮ್ಮ ಗೌರಿ ಮಗನಿಂದೆ. ಹೊಟ್ಟೆ ಉದ್ದೋಗ ಹೇಳಮ್ಮ. ಹ್ಞೂ, ಎಲ್ಲನೂ ಕೈ ಬಿಡತ್ತ ಅವ್ರವ್ರು ಮಾಡಿದವ್ರದ. ನೀನೇನೋ ಎಲೆಕ್ಷನ್ ನಿಂತ್ಕೊಂತೀನಂತಲ್ಲ, ನಿಂತ್ಕೊ, ನಾವು ಸಪೋರ್ಟ್ ಮಾಡ್ತೀವಿ. ನಮ್ಗೆ ಏನೋ ಒಂದಷ್ಟು ಆ ಥರ ಮಾಡ್ಕೊಡಿಯ. ಅಯ್ಯೋ, ಮಾಡ್ಕೊಡ್ತೀನಿ ಅಮ್ಮ, ನಮ್ಮೂರು ಜನಕ್ಕೆ ಮಾಡ್ಕೊಡ್ತೀರಾ, ಇನ್ನು ಯಾಕೆ ಮಾಡ್ಕೊಡ್ಬೇಕು? ಆಮೇಲೆ ಗೆದ್ದ ಮ್ಯಾಕ ಬೆಂಗಳೂರು ಮಗಳ ಮನೆ ಸೇರ್ಕೊಂಬಿಟ್ಟೆಯಮ್ಮ. ಅಯ್ಯಗೂ ಗೆದ್ದಿದ್ದೀನಲ್ಲ, ಇನ್ನೇನು ಬಿಡು ಅಂತ. ಆಮೇಲೆ ನಾವಂತೂ ಸುಮ್ಮನೆ ಇರಲ್ಲ ನೋಡ್ಕ. ಇಲ್ಲ ಇಲ್ಲ, ಎತ್ತು ಹೋಗಲ್ಲ, ಇಲ್ಲೇ ಇರ್ತೀನಿ ನಾನು. ಏನಕ್ಕ ಮಗಳ ಮನೆಕ? ಅಲ್ಲ, ಇಲ್ಲಿ ಗೆದ್ಬಿಟ್ಟು ಬೆಂಗಳೂರಾಗ ಹೋಗಿ ಸೇರ್ಕೊಂಡ್ರೆ ನಡೀತದ? ಹಾಂ, ನೀವೇನೆಲ್ಲ ಸುಮ್ಮನೆ ಬಿಡ್ತೀರಾ ನನ್ನ? ಹ್ಞೂ, ಇನ್ನೂ ಒಂದು 2 ದಿವಸ ನೋಡು, ಯಾರನ್ನ ಆಪೋಸಿಟಾಗಿ ನಿಂತ್ಕೊಂಬಿಟ್ರೆ? ಲೇ, ಈ ಊರಾಗ ಯಾರ ನನ್ನ ಆಪೋಸಿಟಾಗಿ ನಿಂತ್ಕೊಳೋರು ಜಯಮ್ಮ? ಹಾಂ, ಎಲ್ಲ ನಿಮ್ಮ ಬೆಮೆ ಅಷ್ಟೇ.
ಪ್ರಸಾದ, ಇವಾಗ ಮದುವೆನೂ ಆಯ್ತು, ಈಗ ಎಲ್ಲಿಗೋ ಹೋಗೋದು ನಾವು?
ಎಲ್ಲಿಗೋ ಯಾಕೆ ಹೋಗ್ಬೇಕು ಜೊತೆ? ನಡಿ, ನಮ್ಮನೆಗೆ ಹೋಗೋಣ.
ಅಯ್ಯೋ, ಭಯ ಆಗ್ತೈತೆ ಪ್ರಸಾದ, ನಮ್ಮಮ್ಮ ನನ್ನ ಸುಮ್ಮನೆ ಬಿಡ್ತಾಳ? ಹಾಂ,
ನಾನಿದ್ದೀನಲ್ಲ, ನಡಿ.
ಯಾಕೋ ನಂಗೆ ಭಯ ಆಗ್ತೈತೆ ಪ್ರಸಾದ್, ಹಿಂಗೇನಾದ್ರೂ ಜಗಳಗಳೇನಾದ್ರೂ ನಡೆದ್ರೆ ಅಂತ.
ಏನು ಭಯ ಇಲ್ಲ, ನಡಿ ಜ್ಯೋತಿ. ನಮ್ಮಮ್ಮ ಒಂದು ಸ್ವಲ್ಪ ದಿವಸ ಗಲಾಟೆ ಮಾಡ್ತಾರೆ ಅಷ್ಟೇ, ಸರಿ ಹೋಗ್ತಾರೆ ಆಯ್ತಾ? ನಾವೇ ನೀನು ಚಿಕ್ಕ ಮಕ್ಕಳೆಲ್ಲ, ನಮಗೂ ಬುದ್ಧಿ ಇದೆ. ಬಾ ಹೋಗೋಣ ನಮ್ಮನೆಗೆ.
ಗೌರಿದು ಅಕ್ಕ, ನಿಮ್ದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ? ಸುಮ್ಮನೆ ರೀ, ಏನೂ ಆಗಲ್ಲ.
ಏಯ್, ಯಾಕೆ ಯೋಚನೆ ಮಾಡೋದು? ಹಾಂ, ಗಂಡು ಮಗು ಎತ್ತಿರೋಳು ನೀನು ಯಾಕೆ ಯೋಚನೆ ಮಾಡೋದು? ಹೋದ್ರೆ ಹೋಗ್ಲಿ ಬಿಡೆ, ಯಾವತ್ತಿದ್ರು ಮದುವೆ ಆಗ್ಬೇಕಾಗಿತ್ತಾನೆ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ನಡಿಯೋ, ಕೆಲ್ಸಕ್ಕೆ ಹೋಗೋಣ.
ಹಂಗಲ್ಲಲೇ ಸರೋಜಿ, ನೋಡ್ತೀನಿ ಎಂಥ ಕೆಲಸ ಮಾಡ್ಬಿಟ್ನು. ಹಾಂ, ಊರಾಗಿನ ಜನ ಬಾಯಿಗೆ ಬಂದಾಗ ಮಾತಾಡ್ತಾವ್ರಲೇ, ಅಂಥವನು ಇಂಥವನು ಅಂತ. ಮನ್ಸಿಗೆ ಬೇಜಾರಾಯ್ತೈತೆ ಸರೋಜಿ. ಹಾಗೆತ್ತೋದ್ರು ಏನು ಕತೆನೋ. ಇವಳು ಬೇರೆ ಹೋಗಿ ಕಂಪ್ಲೇಂಟ್ ಬೇರೆ ಕೊಟ್ಟವಳೆ, ಅವಳು ಅವ್ರ ಭಾವನ ಹೋಗಿ. ಆ ಪೊಲೀಸರು ಅದೇನು ಮಾಡ್ತಾರೋ ಏನೋ, ಕರ್ಕೊಂಬಂದು ಒಯ್ತಾರೋ ಏನೋ ಅಂತ ನಂಗೆ ಅದೊಂದು ದಿಗ್ಲು ಎತ್ಕೊಂಬಿಟ್ಟೈತೆ.
ಕಂಪ್ಲೇಂಟ್ ಕೊಟ್ಟವ್ರೇನೆ?
ಹ್ಞೂನೇ, ಕಂಪ್ಲೇಂಟ್ ಕೊಟ್ಟವ್ರೆ. ನೆನ್ನೆನೆ ಹೋಗಿ ಅವಳ ಪದ್ದಿನೂ ಅವ್ರ ಭಾವನ ಇಬ್ರು ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದರು. ಹಾಸ್ಟ್ಲಿಂದ ದ್ಯಾಮ ಮಾಲು ಬಂದು ಏನೋ ಅಮ್ಮ, ನಂಗೆ ಏನು ತಿಳಿದೆ ಸರೋಜೆ. ಹಾಸ್ಟ್ಲಾಗೆ ಇದ್ನು, ಇವ್ನು ನೋಡಿದ್ರೆ ಗುಂಡುನು ಇಲ್ಲ ಅಲ್ಲಿದ್ರು ಇಬ್ರು ಅಂತ ಹೇಳ್ತಾವನೆ. ಇವಳು ಜ್ಯೋತಿನೂ ಬೇರೆ ಮನೆಗಿಲ್ಲ.
ಲೇ ಗೌರಿ, ಏನಕ್ಕೆ ಯೋಚನೆ ಮಾಡ್ತೀಯಲ್ಲ ಗೂಬೆ? ನಡಿ. ಇಬ್ರು ಹೆಣ್ಮಕ್ಳು ರಾಜಪ್ಪನ್ಗ ಆಸ್ತಿ ಸಿಗ್ತದೆ ನಡಿ ಅಮ್ಮ. ಅಷ್ಟೇ ಇಷ್ಟು ಎಲ್ಲ ನೋಡ್ಕೊಂಡ್ಲೆ. ನೀನಂತೂ ಕೂಲಿ ನಾಲಿ ಮಾಡಿ ಜೀವನ ಮಾಡ್ತಾ ಇದ್ದೆ, ಇನ್ಮೇಲೆ ಸುಖವಾಗಿರಿ ಅಂತ ನಡಿ.
ಅಯ್ಯೋ, ಅವ್ರ ಆಸ್ತಿ ಯಾರಿಗೆ ಬೇಕೆ, ಯಾರಿಗೆ ಬೇಕು? ನಾವು ಸುಖ ಅನ್ನೋದೇನೋ ಕಂಡಿಲ್ಲ, ನಮಗೆ ಬೇಡ ಬೇಡ, ಕೂಲಿ ನಾಲಿ ಮಾಡ್ಕೊಂಡೆ ಜೀವನ ಮಾಡೋಣ. ಯಾರಿಗೆ ಬೇಕು? ಇನ್ನು ಹಂಗೂ ಉಟ್ಕೊಂತ ನೋಡ್ಕ ಮಾತುಗಳು, ಆಸ್ತಿಗೋಸ್ಕರ ಕರ್ಕೊಂಡೋಗಿ ಮದುವೆ ಆಗೋನೆ ಅಂತ. ಏನು ಮಾಡೋದು ಏನೋ ಹೋಗಿ ಸರೋಜಿ, ಅದೇನು ಮದುವೆ ಆಗಿದ್ವಿ ಆಗ್ಬಿಟ್ಟವ್ರೋ ಏನು ಕತೆನೋ.
ಅಯ್ಯ, ಇನ್ನ ಏನಕ್ಕಾಗಿತ್ತಾರೆ ಮದುವೆ? ನಡಿಯೇ ನಡಿ. ಆ ಪೊಲೀಸರು ಕರ್ಕೊಂಬಂದ್ರೆ ಪರ್ಕೆಗೆ ಒಂದು 12 ಹಾಕಿ ಮನೆಗಿಕ್ಕೋ ಹೇಳ್ತೀನಿ. ಅವ್ನ ನಾಶ್ಲಕ್ಕೂ ಕಳಿಸ್ಬೇಡ, ಯಾವ್ದಕ್ಕೂ ಕಳಿಸ್ಬೇಡ. ಸಾಕು ಅಪ್ಪನ ಡಿಗ್ರಿ ಓದಿರೋದು, ಮನೆಗೆ ಬಿದ್ದಿರ್ಲಿ ಒಂದೆರಡು ದಿವಸ, ಆಮೇಲೆ ಎಲ್ಲ ಕೆಲ್ಸಕ್ಕೆ ಹಾಕಿ ಈ ಕಡೆಗೆ ಬರೆಯೇ ಕುಡ್ದವ್ನು ಹಂಗೆ ಮಾಡಿ ಹೇಳ್ತೀನಿ.
ಆ ಜ್ಯೋತಿಗೆ ಬೇರೆ ಯಾವುದೋ ಬೆಂಗಳೂರು ಸಂಬಂಧ ಬಂದಿತ್ತಂತೆ. ಇವಳು ಕುಣಿತಾ ಇದ್ಲು ತುರಮಣಿ, ನನ್ನ ಮಗಳಿಗೆ ಬೆಂಗಳೂರು ಸಂಬಂಧ ಬಂದೈತೆ ಅಂತ. ನಂಗೆ ಏನು ಮಾಡ್ಬೇಕಂತ ತಲೆನೇ ಓಡ್ತಾ ಇಲ್ಲ ಸರೋಜಿ, ಹಂಗಾಗೋಗ್ಬಿಟ್ಟೈತೆ ನನ್ನ ಕೆಲಸ. ಎಂಥ ಕೆಲಸ ಮಾಡ್ಬಿಟ್ನು ನನ್ನ ಮಗನು? ಹಾಂ, ಜನ ಮುಂದೆ ಒಂದು ಮಾತಾಡ್ತಾರೆ, ಹಿಂದೆ ಒಂದು ಮಾತಾಡ್ತಾರೆ ಸರೋಜಿ. ನನಗಂತೂ ನಿನ್ನೆಯಿಂದ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟೈತೆ. ರಾತ್ರಿ ಎಲ್ಲ ನಿದ್ದೆ ಹೋಗಿಲ್ಲ ನಾನು. ಗೌರಿದು ಅಕ್ಕ, ನಿಮ್ದಕ್ಕೂ ಯಾಕೆ ಯೋಚನೆ ಮಾಡ್ತೀರಾ? ನಡೀರಿ, ನಮ್ದಕ್ಕೂ ಯಜಮಾನ್ರಿಗೆ ಫೋನ್ ಮಾಡ್ತೀನಿ. ಫೋನ್ ಮಾಡಿ ಪ್ರಸಾದ್ಗೂ ಹೊಡಿಬೇಡಿ, ನಮ್ಮ ಹುಡುಗನೇ ಅಂತ ಹೇಳ್ತೀನಿ, ನಡೀರಿ. ಹೌದಲ್ಲೇ ಫಾತಿಮಾ, ನಿಮ್ಮ ಯಜಮಾನ ಕನೆಗೆ ಫೋನ್ ಮಾಡಿ ಹೇಳೆ, ಹಿಡ್ಕೊಂಬಂದ್ರು ಹೊಡಿಬೇಡ ಅಂತ.
ಲೇ ಮೀನು, ಏನಕ್ಕೆ ಈ ಕಡೆಗೆ ಬಂದಿರೋದು?
ಅದೇ ಕಾಯಿ ಕಾಯಿ.
ಏನ್ ಕಾಯಿ? ಏನ್ ಕಾಯಿ ಐತಿ ಇಲ್ಲಿ? ಅಯ್ಯೋ, ಯಾವಾಗ ನಾ ಮಾವಿನ ಪಿಂಡಿಗೆ ಬರ್ತಾಳೆ ಬೇಕು ಅಂತ. ಮಾವಿನಕಾಯಿ ಬೇಕೇನೆ?
ಹ್ಮ್ ಹ್ಮ್ ದಯಮ ದಯಮ ಚಿನ್ನನೆ ಕಾಯಿ ಕಾಯಿ.
ಅವ್ರು ಹೇಳಿ ಕಳ್ಸಿದ್ರಾ ಮಾವಿನಕಾಯಿ ಕಿತ್ಕೊಂಡ್ ಹೋಗು ಅಂತ?
ಹ್ಮ್ ಹ್ಮ್.
ಹೇಳಿ ಕಳಿಸ್ತಾರಮ್ಮ ಚಿತ್ರಂಗಿ ಮುಂಡಿಗ್ಲ ಮುಂಡಿಗ್ಲ. ಇನ್ನ ಏನೇನ್ ತಿಂದ್ರು ಸಾಲದ ಅವ್ರ ಹೊಟ್ಟಿಲ್ಕ, ಅವ್ರ ಹೊಟ್ಟುಟ್ಟೋಗ. ಅದೆಷ್ಟು ಸಂಸಾರಗಳು ಬಡ್ದು ಬಾಯಿಗೆ ಹಾಕ್ಕಂತಾರೋ ಅದೇನೋ ಮುಂಡಿಗ್ಲು. ಹಾ, ಕಡ್ಕೋ ರಾಮನ್ ದುಡ್ಡು ಕೊಡಿಲೆ ಗೌರಿ, ನುಂಗಿ ನೀರು ಕುಡಿದು ಬಿಟ್ರು. ನಮ್ಮ ಯಜಮಾನ್ ಹೋಗಿ ಕೇಳಿದ್ದಕ್ಕೆ ಕೈ ಬಾಯಿ ಹೊಡಿತಾಳಂತ ಜಯ್ಯಿ.
ಅದೇ ಕಾಯಿ ಕಾಯಿ ಕಾಯಿ.
ಲೇ, ಇದ್ಯಾಕೆ ಹಿಂಗ್ ಬಂದು ಕುತ್ಕೊಂಡ್ಬಿಟ್ಟೆ?
<laughs> ಸರೋಜಿಂದು ಅಕ್ಕ ಅಲ್ಲಿದು ನೋಡಿ ಹೆಂಗ್ ಕುತ್ಕೊಂಡಿದೆ ಮೀನು ನಿಮ್ ಭುಜದ ಮೇಲೆ.
ಲೇ ಇಳಿಯ, ಲೇ ಲೇ ಮೀನು ಇಳಿಯೇ.
ಕಾಯಿ ಕಾಯಿ.
ಕಿತ್ಕೊಡ್ತೀನಿ ಇಳಿಯ ಕೆಳಕ, ಕಿತ್ಕೊಡ್ತೀನಿ ಇಳಿ ಕೆಳಕ.
ಕಾಯಿ ಬೇಕು ಬೇಕು, ಕಾಯಿ ಬೇಕು ಬೇಕು.
ಲೇ ಮೀನು, ಮೀನು.
ದಯಮ ಬಾ ಬಾ ಬಾ.
ಹೈ, ಏನಕ್ಕೆ ಇಲ್ಲಿಗೆ ಬಂದಿರೋದು? ಇಳಿಯ ಕೆಳಕ, ಇಳಿ ಕೆಳಕ.
ಕಾಯಿ ಬೇಕು ಕಾಯಿ ಬೇಕು ದಯಮ, ಮನೆ ಮನೆ ಹೋಗು, ಮನೆ ಮನೆ ಹೋಗು.
ನಾನು ಮನೆಗೆ ಹೋಗ್ತೀನಿ ಕಣೆ, ನೀನು ಇಳಿ ಕೆಳಕ. ಬೈಲಿ ಮನ್ಕೋಗನ್ ಬೈಲಿ. ಯಾವ ಕಾಯಿ ಬೇಡ, ಕಾಯಿ ಕಾಯಿ ಅಂತ ಬರ್ತಾಳೆ ದಿನಕ್ಕೆ ನೂಕಿತ. ಇಳಿ ಕೆಳಕ. ಅಮ್ಮ ನಾವು
ಏನೋ ಪ್ರಸಾದ ಇದು?
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.